ಆತ್ಮೀಯ ವೀಕ್ಷಕರೇ, BOSS Tv ಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಎಲ್ರಿಗೂ ನಮಸ್ಕಾರ. ಶರಣು ಶ್ರೀ ಸೌಹಾರ್ದ ಪತ್ತಿನ ಸಹಕಾರ ಸಂಘ ಲಿಂಗಸೂರ್ ಇದರ ವತಿಯಿಂದ ಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ಆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಶ್ರೀ ಯರಡೋಣ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಆ, ಸದುದ್ದೇಶಗಳನ್ನು ಎಲ್ಲರೂ ಇದು ಪಡಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಊರಿನ ಸಮಸ್ತ ಗ್ರಾಮಸ್ಥರಲ್ಲಿ ಕೇಳಿಕೊಳ್ಳುತ್ತೆ. ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಡಾಕ್ಟರ್ ರುದ್ರಗೌಡ ಪೊಲೀಸ್ ಪಾಟೀಲ್ M B B S ಅವರು ಬರ್ತಾರೆ ಮತ್ತು ಡಾಕ್ಟರ್ ವಿನೋದ್ ಅಂಗಡಿ M B B S general medicine ಅವರು ಬರ್ತಾರೆ ಮತ್ತು Sanjeev Reddy M B B S ಮಕ್ಕಳ ಮಕ್ಕಳ ತಜ್ಞರು ಅವರು ಬರ್ತಾರೆ. ಆ, ವಿದ್ಯಾಶ್ರೀ ವಿನೋದ್ ಅಂಗಡಿ ನೇತ್ರ ತಜ್ಞರು ಅವರು ಬರ್ತಾರೆ ಮತ್ತು ಶ್ವೇತಾ ಹುಲ್ಲಳ್ಳಿ ನೇತ್ರ ತಜ್ಞರು ಅವರು ಬರ್ತಾರೆ. Vinod Salimath M B B S doctor ಅವರು ಬರ್ತಾರೆ. ಇನ್ನು ಉಳಿದಂಥ ಭ್ರಮರಾಂಬ ಹಾಸ್ಪಿಟಲ್ ಮಸ್ಕಿ ಹಾಗೂ ಕಾಮರೆಡ್ಡಿ ಹಾಸ್ಪಿಟಲ್ ಮಕ್ಕಳ ತಜ್ಞರು ಹಾಗೂ ಆ, ಅದ್ವೈತ ಸ್ಕೂಲ್ ಆಫ್ ನರ್ಸಿಂಗ್ ಇವ್ರ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆ, ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಈ ಕಾರ್ಯಕ್ರಮ ಈ ಕಾರ್ಯದಲ್ಲಿ ಮಕ್ಕಳ ತಜ್ಞರು ಮತ್ತು ನೇತ್ರ ತಜ್ಞರು ಮತ್ತು ಜನರಲ್ ಮೆಡಿಸಿನ್ ವೈದ್ಯರು ಕೂಡ ಬರ್ತಿದ್ದಾರೆ. ಇದರ ಸದುಪಯೋಗವನ್ನು ಸುತ್ತಮುತ್ತ ಹಳ್ಳಿ ಗ್ರಾಮಸ್ಥರು ಉಪಯೋಗಪಡಿಸಿಕೊಂಡು ಹೇಳ್ತಾರೆ. ಈ ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ, ಬಿ ಪಿ, ಹೃದಯ ಸಂಬಂಧಿ ಕಾಯಿಲೆ, ಅಸ್ತಮ, ಥೈರಾಯ್ಡ್, ಮಕ್ಕಳ ತಜ್ಞರು, ಕಣ್ಣಿನ ಪೊರೆ ಮತ್ತು ಆ, ಕ್ಷಯರೋಗ, ಕಿಡ್ನಿ ಸಂಬಂಧ ಸಮಸ್ಯೆಗಳಿಗೆ, ಇನ್ನಿತರ ಹಲವು ಸಮಸ್ಯೆ ಕಾರ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ನೀಡಲಾಗುತ್ತದೆ.
ಬಂದ ತಕ್ಷಣ.
ತಪಾಸಣೆಗೆ.